ರಾಜ್ಯದ ಇತ್ತೀಚಿನ ಸುದ್ದಿಗಳನ್ನು ನೋಡಲು ಪೂರ್ವಗಾಮಿ ಟಿವಿ ಟೆನ್ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ಗೆ ಕ್ಲಿಕ್ ಮಾಡಿ.
ಇಂದು ಮಧ್ಯಾಹ್ನ ಒಂದು ಗಂಟೆ ಸುಮಾರಿಗೆ ಅರಟಾಳ ಕ್ರಾಸ್ನಿಂದ ವಿಜಯಪುರ ಕಡೆಗೆ ಅಂದಾಜು ಒಂದು ಕಿಲೋಮೀಟರ್ ಅಂತರದಲ್ಲಿ ರಾಷ್ಟ್ರೀಯ ಹೆದ್ದಾರಿಯ ಮೇಲೆ ಅಪಘಾತ ಸಂಭವಿಸಿತ್ತು. ಡೀಸೆಲ್ ಮುಗಿದು ನಿಂತ ಪಿಕಪ್ಗೆ ಪಲ್ಸರ್ ದ್ವಿಚಕ್ರ ವಾಹನ ವೇಗವಾಗಿ ಬಂದು ಪಿಕಪ್ಗೆ ಜೋರಾಗಿ ಹೊಡೆದ ಪರಿಣಾಮ ದ್ವಿಚಕ್ರ ವಾಹನದ ಮೇಲಿನ ವ್ಯಕ್ತಿ ಕೆಳಗೆ ಬಿದ್ದು ಹೆಚ್ಚಿನ ಪ್ರಮಾಣದಲ್ಲಿ ಗಾಯಗಳಾಗಿದ್ದು, ಕೈ ಕಾಲುಗಳು ಮುರಿದುಕೊಂಡು ಒದ್ದಾಡುತ್ತಿರುವಾಗ ಅಥಣಿ ಮಾಜಿ ಶಾಸಕರು ಶಹಜಾನ್ ಡೊಂಗರ್ಗಾಂವ್ ಅವರು ವಿಜಯಪುರಕ್ಕೆ ಹೊರಟಿದ್ರು. ಅಪಘಾತವಾಗಿದ್ದನ್ನ ನೋಡಿ ಅಪಘಾತಕ್ಕೆ ಈಡಾದ ವ್ಯಕ್ತಿಯನ್ನ ರಕ್ಷಿಸಲು ಅವರು ತಮ್ಮ ವಾಹನವನ್ನ ನಿಲ್ಲಿಸಿ ಹೋದರು. ಅಪಘಾತಕ್ಕೆ ಈಡಾದ ವ್ಯಕ್ತಿ ಕೈ ಮೇಲೆ ಮಾಡಿ ಮಾಜಿ ಶಾಸಕರಿಗೆ ಸಹಾಯ ಕೋರಿದನು. ಮಾಜಿ ಶಾಸಕರು ಕೈ ಹಿಡಿದು ಧೈರ್ಯವನ್ನ ತುಂಬಿದರು. ಅಷ್ಟರಲ್ಲಿ ಇನ್ನು ಕೆಲವರು ಜನ ಸೇರಿದರು. ಮಾಜಿ ಶಾಸಕರು ತಕ್ಷಣ ಆಂಬ್ಯುಲೆನ್ಸ್ ಹಾಗೂ ಹೈವೇ ಪೆಟ್ರೋಲಿಂಗ್ ಕರೆ ಮಾಡಿ ಕರೆಸಿ ಅಥಣಿ ಸರ್ಕಾರಿ ಆಸ್ಪತ್ರೆಗೆ ಕರೆ ಮಾಡಿ ಆಂಬ್ಯುಲೆನ್ಸ್ನಲ್ಲಿ ಹತ್ತಿಸಲು ತಾವು ಕೂಡ ಸಹಾಯ ಮಾಡಿ ಕಳಿಸಿಕೊಟ್ಟರು. ಹಾಗೂ ಐಗಳಿ ಪೊಲೀಸರಿಗೆ ಕರೆಸಿ ಪಂಚನಾಮವನ್ನ ಮಾಡಿಸಿ ಹೆದ್ದಾರಿ ಮೇಲೆ ನಿಂತ ಪಿಕಪ್ ಅನ್ನ ತೆಗೆಯಲಾಯಿತು. Bureau report Santosh Hanakande, Purogami T V ten news.